U A cinema ನೋಡ್ಕೊಂಡ್ ಬಂದೆ. ಸಿನಿಮಾ ಮಾತ್ರ ಹೆಂಗೈತೆ ಅಂತಂದ್ರೆ ಅಂದ್ರೆ ಏನ್ ಗುರು ಸಿನಿಮಾ ಇದು, ಎಂತ ಸಿನಿಮಾ ಮಾಡೋರು ಗುರು, ಈ ತರ ಸಿನಿಮಾ ಮಾಡ್ಬೇಕಿತ್ತು ಗುರು, ನಮ್ಗೆ ಬೇಕಾಗಿತ್ತು ಗುರು. ಯಾಕಂದ್ರೆ ರಾಜಕೀಯ ಬಂಡವಾಳನ ಬಿಚ್ಚಿ ಬಿಚ್ಚಿ ತೋರ್ಸೋರೆ. ಯಾರು ತೋರ್ಸಿರೋದು? ಇಲ್ಲವ್ರು ನೋಡ್ರಿ, ಇವ್ರೇ ಬಿಚ್ಚಿ ಬಿಚ್ಚಿ ತೋರ್ಸಿರೋದು, ಸಕ್ಕತ್ ತೋರ್ಸೋರೆ. ನಾವು ಎರಡ್ ಸಾವಿರ ರೂಪಾಯಿ ಇಸ್ಕೊಂಡು ಒಂದ್ಸಲ ಓಟ್ ಹಾಕ್ಬಿಟ್ಟು ಐದು ವರ್ಷ ಗುಮ್ಮಿಸ್ಕೊತೀವಲ್ಲ, ಜಾತಿ ಮುದ್ರೆ, ಆ, ಧರ್ಮದ ಮುದ್ರೆ ಅಂತ, ಅದನ್ನ ತುಂಬಾ ಚೆನ್ನಾಗಿ ತೋರ್ಸೋರು ಸರ್. ನಮ್ಮ ಬಾವುಟ, ಇಂಡಿಯಾ ಬಾವುಟ ಯಾವುದು? ಕೇಸರಿ, ಬಿಳಿ, ಹಸಿರು. ಅದೇನ್ ಹೆಂಗ ಸುತ್ತು ಸುತ್ತದು? ಕೇಸರಿ ಅಂದ್ರೆ ಹಿಂದೂ ಧರ್ಮ, ಬಿಳಿ ಅಂದ್ರೆ ಕ್ರೈಸ್ತ ಧರ್ಮ, ಹಸಿರು ಅಂದ್ರೆ ಮುಸ್ಲಿಂ ಧರ್ಮ. ಇದ್ರ ಬಗ್ಗೆ ತೋರಿಸಿದಾರೆ, ಅದನ್ನ ತುಂಬಾ ಚೆನ್ನಾಗಿ ತೋರಿಸ್ತಾರೆ. ಒಂದೊಂದು ಹೇಳ್ತೀನಿ, ಎಲ್ಲ ಬಂದು ಥಿಯೇಟರ್ kannada ಸಿನಿಮಾ ನೋಡ್ರಿ, ಹಚ್ಕೋತೀರ. ಇನ್ಮೇಲೆ ಯಾರು ಕೆಮ್ಮಕ್ಕೆ ಕೆಮ್ಮಕ್ಕೆ ಹೋಗ್ಬೇಡ್ರಿ, ಅಪ್ಪಿ ತಪ್ಪಿ ಥಿಯೇಟ್ರಿಗೆ ಬಂದಿರೋದು ಒಳ್ಳೆ ನುಂಗಕ್ಕೆ ಉಪ್ಪಿ. ಅದಂತೂ ಸೂಪರ್ ಐತೆ. ಒಂದೊಂದು ಸೀನ್ಗಳು ಸಹ ಫುಲ್ ಸೈಕೋ. ಕೆಲವು ಸ್ಟಾರ್ಟಿಂಗ್ ಎಲ್ಲ ಒಂದು ತೋರ್ಸ್ಬಿಡ್ತಾರೆ, ನೀವು ಬುದ್ಧಿವಂತರಾಗಿದ್ರೆ ಎದ್ದು ಮನೆಗೆ ಹೋಗ್ಬಿಡಿ, ದಡ್ಡರಾಗಿದ್ರೆ ಕುತ್ಕೊಂಡು ಸಿನಿಮಾ ನೋಡಿ ಅಂತ. ನಾನು ದಡ್ಡ ಗುರು, ಅದಕ್ಕೆ ಫುಲ್ ಸಿನಿಮಾ ನೋಡ್ಬಿಟ್ಟು ಆಚೆ ಬುದ್ಧಿವಂತ ಮನೆಗೆ ಹೋಯ್ತಾ ಇವತ್ತು. ಇನ್ಮೇಲೆ ಹೇಳ್ತೀನಿ ಕೇಳಿ, ನಾನು ಲಾಸ್ಟ್ ಟೈಮ್ ಪ್ರಜಾಕೀಯಕ್ಕೆ ಓಟ್ ಹಾಕಿದ್ದೆ, ಇನ್ಮೇಲೆ ಬದುಕಿರೋವರೆಗೂ ಪ್ರಜಾಕೀಯಕ್ಕೆ ನಾನು ಓಟ್ ಹಾಕೋದು. ಯಾಕಂದ್ರೆ ನನ್ನ ಪಕ್ಷ ಅದು, ಕಂಡೋರ್ ಪಕ್ಷ ಅಲ್ಲ ಅದು. ನನ್ನ ಪಕ್ಷಕ್ಕೆ ನಾನೇ ಓಟ್ ಹಾಕೋದು, ನಾನೇ ಗೆಲ್ತೀನಿ. ಇದಂತೂ ಸತ್ಯ ಹೇಳ್ತಾ ಇದೀನಿ. ಇವತ್ತಿಂದ ಅಷ್ಟೇ ಈ ಸಿನಿಮಾ ಬಂದು ಥಿಯೇಟ್ರಲ್ಲಿ ನೋಡ್ದ ಅಂದ್ರದ್ದು ಪ್ರತಿಯೊಬ್ಬನಿಗೂ ಹುಳ ಬಿಡ್ತಾರಂತೆ. ಹುಳ ಬಿಡಲ್ಲ ಇಲ್ಲಿ, ತಲೆ ಹುಳ ಕಿತ್ತಾಕ್ತವ್ರೆ. ನಾವೇನೇ ಮಾಡ್ರು ತಲೆಯಲ್ಲಿ ಮೈಂಡ್ ಸೆಟ್ ಇರ್ತಾ ಗೊತ್ತಾ, ಆ ಮೈಂಡಲ್ಲಿ ಯೋಚನೆ ಮಾಡ್ಬೇಕಂತೆ. ಎಷ್ಟು ತೋರ್ಸೋರೆ ಗೊತ್ತಾ ಸಿನಿಮಾದಲ್ಲಿ ಒಂದೊಂದು ಸೀನ್ಗಳು ಸೈಕು. ಯಾಕಂದ್ರೆ ಸೈಕ್ ಅಂದ್ರೆ ಆ ಥರ ಸೈಕಲ್ಲ, ವಿಚಾರಗಳು ತುಂಬಾ ತಿಳಿಸೋರೆ. ಫುಲ್ಲು ಖುಷಿ ಆಗುತ್ತೆ ನನಗಂತೂ. ಇನ್ನು ಬಿ ಜಿ ಎಮ್ ಅಂತೆ, ಆ ಏ ಹೇ ಆ ಹೋ, ಅದು ಹೇಳ್ಬೇಕು ಅಂತಂದ್ರೆ ಉಪ್ಪಿ ಸರ್ ಡೈರೆಕ್ಷನ್ ಅಂದ್ರೆ ಆ ಮ್ಯೂಸಿಕ್ಕು ಬಿ ಜಿ ಎಮ್ ಇರಲೇಬೇಕು. ಅದೆಲ್ಲ ತುಂಬಾ ಚೆನ್ನಾಗಿ ಅಜನೀಶ್ ಲೋಕೇಶ್ ಅವರು ಸೂಪರ್ ಆಗಿ ಕೊಟ್ಟವ್ರೆ. ಎಲ್ಲರೂ kannada ಸಿನಿಮಾ ಥಿಯೇಟ್ರಲ್ಲಿ ನೋಡಿ. ಈ ಇದು ಇನ್ನೊಂದು ಇನ್ನೊಂದು ನಂಗೆ ಆ ಕಡೆ ಇಷ್ಟ ಆಗಿದ್ದು, ಮೊನ್ನೆ ಬಿಟ್ಟಿದಷ್ಟು ಎರಡು ಲಕ್ಷ ಟಿಕೆಟ್ ಸೋಲ್ಡ್ ಔಟ್ ಆಗೈತಂತೆ. ಇದು ನಮ್ಮ kannada ದಾಖಲೆ ಅಲ್ವಾ, ಇದು ಖುಷಿ ಪಡ್ಬೇಕು ಎಲ್ಲರೂ. ಇದು ಸೂಪರ್ ಆಗೈತೆ. ಲಾಸ್ಟಲ್ಲಿ ಬಾಳೆಹಣ್ಣು ರಕ್ತ ಕರ್ಕೊಂಡು ಎಲ್ಲ ಕಿತ್ಕೊಂಡು ಸಾಯ್ಬೇಕಂತ ಎರಡ್ ಸಾವಿರದ ನಲ್ವತ್ತಕ್ಕೆ, ಲಾಸ್ಟಲ್ಲಿ ಎರಡ್ ಸಾವಿರದ ಮೂವತ್ತಕ್ಕೆ ಉಪ್ಪಿ ಸರ್ ಹೇಳಿದ್ರು ನಮ್ಮ ದೇಶ ಹಿಂಗಿರುತ್ತೆ ಅಂತ. ನಾವು ಬದಲಾಗಿಲ್ಲ, ಅದಕ್ಕೆ ಹಿಂಗೆ ಹಾಳಾಗೋಗೈತೆ. ಇನ್ಮೇಲೆ ನಾವು ಬದಲಾದ್ರೆ ನಮ್ಮ ದೇಶ ಹೆಂಗಿರುತ್ತೆ ಅಂತ ತೋರ್ತಾರೆ. ಪಾರ್ಟ್ ಟು ಬರೋ ಸೂಚನೆ ಐತೆ. ಇದು ನನ್ನ ಸಿನಿಮಾ ಅಲ್ಲ, ಇದು ನನ್ನ ಸ್ಟೋರಿ ಅಲ್ಲ ಅಂತ ತುಂಬಾ ಚೆನ್ನಾಗಿ ಹೇಳೋರೆ. ಎಲ್ಲರೂ ಬಂದು ಥಿಯೇಟರ್ ಬಂದು ಸಿನಿಮಾ ನೋಡಿ. ತಲೆಯಲ್ಲಿರೋ ನಿಮ್ಗೆ ಹೇಳ್ತೀನಿ ಕೇಳ್ರಿ, ಮನೆ ಫೀಸು, ಆ ಫೀಸು, ಮಕ್ಳು ಫೀಸು, ಸಾಲದ ಬಾಧೆ ಎಲ್ಲ ಬಿಟ್ಬಿಟ್ಟು ಬಂದು ಸಿನಿಮಾ ನೋಡ್ರೆ ಅಚ್ಚುಕಟ್ಟಾಗಿ ಆಚೆ ಹೋಯ್ತೀರಾ, ನನ್ನ ಕಿತ್ಕೊಂಡು ಹೋಯ್ತೀರಾ. ನೀನು ನನ್ನ ಹೆಂಡತಿ ಹೊಡಿತಿದ್ಯಾ ಮಡಿಕಳು, ಏ ನಿಂಗೆ ಚಿನ್ನ ಬೇಕಾ ಮಡಿಕಳು, ನನ್ನ ಲವರ್ ಬೇಕಾ ಮಡಿಕಳು, ಅವೆಲ್ಲ ತುಂಬಾ ಚೆನ್ನಾಗಿ ತೋರಿಸಿದ್ರು. ಸೂಪರ್ ಆಗೈತೆ kannada ಸಿನಿಮಾ, ನಮ್ಮ ಹೆಮ್ಮೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.